ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ, ನನ್ನ ಖುಷಿಗೆ ಯಾರು ಸಾಟಿಯಿಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನಾ ಅಳುಕದೆ ಮುಂದೆ ಸಾಗುವೆ. ಇವ ಓ ನಮ್ಮ ಮುದಪ್ಪ ಕಾಕ ಹಿಂಗ್ಯಾಕೆ ಕುಂತಾನ ಹನಿ ಕೈ ಹಚ್ಕೊಂಡೆ? ಮುದಪ್ಪ ಕಾಕ, ಮುದಪ್ಪ ಕಾಕ, ಓ ಬಾರಪ್ಪ, ಏನಪ್ಪ ಕರೆದಿ? ಯಾಕೆ ಮುದಪ್ಪ ಕಾಕ ಹಿಂಗೆ ಹನಿಗೆ ಕೈ ಹಚ್ಕೊಂಡು ಕುಂತಿ? ಹಾಂ, ಏನಾಗೈತಿ? ಅಯ್ಯೋ, ಏನು ಕೇಳ್ತು ಬಿಡಪ್ಪ ನಮ್ದು ಅವಸ್ಥೆ. ಹಾಂ, ಸಮಸ್ಯೆ ಒಳಗೆ ಜೀವನ ಐತು, ಜೀವನದೊಳಗೆ ಸಮಸ್ಯೆ ಐತು. ಹಾಂ, ಒಂದು ಗೊತ್ತಾವಲ್ದಾಗೈತೆ ನೋಡಪ್ಪ. ಹಾಂ, ಹಿಂಗ್ಯಾಕೆ ಮಾತಾಡಕತ್ತಿ ಮುದಪ್ಪ ಕಾಕ? ಏನಾತ ಅದನ್ನಾರ ಹೇಳಲ್ಲ. ಏನು ಹೇಳು? ಅಲ್ಲ, ಅಷ್ಟು ಸಾಲ ಮಾಡಿ ಹೊಲಕ್ಕೆ ಇದನ್ನು ಹಾಕ್ಸೀನಿ, ಕಬ್ಬು ಹಾಕ್ಸೀನಿ, ಒಟ್ಟ ಬೆಳೆ ಬರುವಲ್ತ. ಹೋದ ವರ್ಷ ಟಮಾಟಿ ಹಾಕ್ಸಿದ್ನಿ, ಒಟ್ಟ ನನಗೇನು ರೊಕ್ಕನ ಕೈಗೆ ಹತ್ತಲ್ದು, ಫಸಲ ಬರುವಲ್ತ. ಭೂಮಿ ತಾಯಿ ನಾ ಏನು ತಪ್ಪು ಮಾಡಿನ ಏನ? ಭೂಮಿ ತಾಯಿ ನನ್ನ ಮ್ಯಾಗ ಮುನಿಸ್ಕೊಂಡಾಳಪ್ಪ. ಏ ಮುದ್ದಾಪ್ ಕಾಕ, ಹಂಗ್ಯಾಕೆ ಅನ್ನಕೊಳತಿ? ಹಾಂ, ಒಂದು ವರ್ಷಲಿತ್ತ ಊರಾಗ ಯಾರಿಗೆ ಅಷ್ಟು ಫಸಲ ಬರೋಬ್ಬರಿ ಬಂದಿಲ್ಲ. ಯಾಕಂದ್ರೆ ಮಳೆ ಅತಿ ಹೆಚ್ಚು ಕಡಿಮೆ ಆಗಾಕತ್ತೈತಿ. ಹಾಂ, ನೀ ಹಂಗ್ಯಾಕೆ ತಿಳ್ಕೊತಿ ಭೂಮಿ ತಾಯಿ ನನ್ನ ಕೈ ಹಿಡಿಯೋಳ, ನನ್ನ ಇದನ್ನು ಮಾಡೋಳ ಅಂತಂದು? ಏನು ಬಿಡೋ ಮಾರ, ಜೀವನದಾಗ ಉತ್ಸಾಹನ ಕಡಿಮೆ ಆದಂಗೆ ಆಗ್ಬಿಟ್ಟೈತೆ. ಎಷ್ಟು ಸಾಲ ಮಾಡಿ ಎಷ್ಟು ಕಷ್ಟಪಟ್ಟರು ಏನು ಫಸಲು ಬರವಲ್ತ, ಕೈಗೆ ರೊಕ್ಕನೂ ಹತ್ತುವಲ್ಲು. ಹಾಂ, ಕೈಗೆ ರೊಕ್ಕ ಹತ್ತಿರ ಮಕ್ಕಳಿಗೆ ಆರಾಮಿಲ್ದಂಗೆ ಆಕತೆ, ಹೆಂಡ್ರು ಮಕ್ಕಳಿಗೆ ತೋರ್ಸ್ಕೊಡ್ದಾಗ ಖಾಲಿ ಆಗ್ಬಿಡ್ತೈತೆ. ಒಂದು ಚಂದಾಗ ರೊಕ್ಕ ಮಾಡ್ಕೊಂಡು ಸ್ವಲ್ಪ ಏನಾರ ಜಾಗ ಗೀಗ ತೊಗೊಳ್ಳೋಣ ಅಂದ್ರೆ ಇದ್ದ ಬಾಡಿಗೆ ಮನ್ಯಾಗ ಗುದ್ದಾಡ್ದಾಗೈತೆ ನಾವು. ಏ ಮುದ್ದಾಪ್ ಕಾಕ, ಭೂಮಿನ ತೊಗೊಂಡೆ ಅಂತ ಮನಿ ಏನು ತೊಗೊಳಕ್ಕಾಗೋದಿಲ್ಲ ನಿನಗೆ. ಇಂದಲ್ಲ ನಾಳೆ ತೊಗೊಂಡ ತಗೋತಿ, ಸಮಾಧಾನ ತಗೋ. ಯಾಕಷ್ಟು ವಿಚಾರ ಮಾಡ್ತಿ, ಯಾಕೆ ಚಿಂತೆ ಯಾಕೆ ಮಾಡ್ತಿ? ನೋಡಲ್ಲಿ, ಚಿಂತೆ ಮಾಡಿ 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 ನಿನ್ನ ತಲೆಯಾಗಿನ ಕೂದ್ಲ ಹೋಗೇ ಬಿಟ್ಟಾವು. ಹಾಂ, ಚಿಂತೆ ಚಿತೆಗೆ ದಾರಿ ಮಾಡ್ಕೊಡ್ತೈತೆ ಅಂತಂದು ದೊಡ್ಡಾರು ಹೇಳ್ಯಾರ. ಚಿಂತೆ ಬಿಟ್ಟಿರು. ಏನು ಚಿಂತೆ ಬಿಟ್ಟಿರೋದಪ್ಪ ಯಪ್ಪ? ಹಾಂ, ನೀವು ನಿಮ್ಗತೆ ಇರೋಕ್ಕಾಗಿಲ್ಲ ನನಗೆ. ದಿವಸ ಚಿಂತೆಯಾಗ ಹೇಳೋದು, ಚಿಂತ್ಯಾಗ ಕಡಿದು, ಚಿಂತ್ಯಾಗ ಬಾಳೆ ಮಾಡೋದಕ್ಕತಿ. ನೋಡ್ ಕಾಕ, ಒಂದು ಹೇಳ್ತೀನಿ ಕೇಳಿ. ದೇವ್ರ ಹುಡ್ಸ್ಯಾನಂದ ಬಳಕ ಹುಲ್ಲು ಅಂತರೂ ತಿನ್ಸಂಗಿಲ್ಲ. ಏನ ನೀ ಕೆಲಸ ಮಾಡು ಬಿಡು, ನಿನಗಂತರೂ ಮೂರು ಹೊತ್ತಂತರೂ ಹೊಟ್ಟೆ ತುಂಬ ಕೊಡಾಕತ್ತಾನ ಇಲ್ಲಿ ದೇವ್ರ. ಹಾಂ, ಇಷ್ಟು ವರ್ಷ ಆತ. ಅದಕ್ಕೆ ಋಣಿ ಆಗಿರೋ ದೇವ್ರಿಗೆ. ನನಗೆ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ಅನ್ನೋದು ಬಿಡು. ಆಮೇಲೆ ನೀವು ಓದ್ಕೊಂಡಾವದಿ, ಹಾಂ, ನೀನ ಹಿಂಗೆ ಮಾತಾಡ್ರೆ ಉಳಿದ ಮಂದಿ ಹೆಂಗೆ ಮಾಡ್ಬೇಕು? ಹಾಂ, ಏನು ಓದ್ ಬಿಡ, ಜೀವನನ ನಡೆಸ್ಲಿಲ್ಲ ಅಂದ್ರೆ ಓದ್ ತೊಗೊಂಡು ಏನು ಮಾಡ್ತಿ? ಮುದ್ದಪ್ಪ ಕಾಕ, ಹಂಗ ಅನ್ನಕೋಬೇಡ. ಎಷ್ಟೋ ಮಂದಿ ಕಲ್ಯಾಕ ಹಾತೊರಕತ್ತಾರ, ಅಕ್ಷರ ಬರಲ್ದಕ್ಕೆ ಇನ್ನೂ ಒದ್ದಾಡಕತ್ತಾರ. ಒಂದು ನಾಲ್ಕು ಅಕ್ಷರ ಕಲ್ತಿದ್ದಕ್ಕೆ ಋಣಿ ಆಗಿರ. ಆಮ್ಯಾಗ ನೀ ಫಸಲ್ ಬರವಲ್ತ, ಅದು ಬರವಲ್ತ, ಇದು ಬರವಲ್ತ ಅನ್ನಕತ್ತಿಯಲ್ಲ, ಎಷ್ಟೋ ಮಂದಿಗೆ ಹೊಲ ಮನೆನ ಇರಂಗಿಲ್ಲ. ಕೂಲಿ ನಾಲಿ ಮಾಡ್ತಿರ್ತಾರ, ಇನ್ನೊಬ್ರು ಹೊಲ್ದಾಗ ದುಡ್ದ ಮನೆ ನಡೆಸ್ತಿರ್ತಾರ. ನಿನಗೆ ಭೂಮಿ ಐತಿ, ಬಾಡಿಗೆ ಮನೆ ಆಗದ್ರಿ, ಸ್ವಂತ ಮನೆ ಬೇಕು ಅನ್ನಕತ್ತಲ್ಲ. ಎಷ್ಟೋ ಮಂದಿಗೆ ಇನ್ನು ಬಾಡಿಗೆ ಮನ್ಯಾಗ ಜೀವನ ನಡೆಸ್ತಿರ್ತಾರ, ಒಂದು ಭೂಮಿ ಇರಂಗಿಲ್ಲ, ಒಂದು ಮಾಡಕ್ಕೆ ಕೆಲಸ ಇರಂಗಿಲ್ಲ. ಎಷ್ಟು ಕಷ್ಟಪಡಕತ್ತಾರ ಗೊತ್ತನ? ಅವ್ರದ್ದು ನೋಡಿ ಬದುಕಬೇಕು ನೀ, ಇನ್ನೊಬ್ರದ್ದು ನೋಡಿ ಬದುಕಬಾರ್ದು. ಜೀವನ ಯಾವತ್ತೂ ಉದ್ಧಾರ ಆಗಂಗಿಲ್ಲ. ನಮ್ಕಿನ ಮ್ಯಾಗಿದ್ದಾರ ನೋಡಿ ಬದುಕಿರ ಯಾವಾಗ ನಮ್ಮ ಜೀವನ ತೃಪ್ತಿ ಆಕತ್ತಪ್ಪ? ಹೇಳು ನೀನು. ಹೌದು ಬಿಡು. ಯಾಕಂದ್ರೆ ನೀ ಇನ್ನೊಬ್ರ ದೃಷ್ಟಿ ಒಳಗೆ ನೀನು ನೋಡ್ಕೊಳಕ್ ಹೊಕ್ಕಿ, ಅದಕ್ಕೆ ನಿನಗೆ ಜೀವನದಾಗ ನೆಮ್ಮದಿ ಸಿಗುವಲ್ತ. ನಾ ಹೇಳೋ ಮಾತ ಕೇಳ. ಎಷ್ಟೋ ಮಂದಿಗೆ ಕೈ ಇಲ್ಲ, ಕಾಲಿಲ್ಲ, ಮೈಯಾಗ ಶಕ್ತಿ ಇಲ್ಲ, ಕಣ್ಣಿಲ್ಲ, ಎಷ್ಟೋ ಮಂದಿಗೆ ಮಾತು ಬರಂಗಿಲ್ಲ. ದೇವ್ರ ನಮಗೆ ಎಲ್ಲ ಕೊಟ್ಟಾನ. ಆ ದೇವರಿಗೆ ದಿವಸ ಕೈ ಮುಗುದ ನನಗೆ ಎಷ್ಟು ಚಲೋ ಇಟ್ಟಿಪ್ಪ ಸಾಕ ನನಗೆ, ನಾ ದುಡ್ಕೊಂಡು ತಿಂತೀನಿ ಅಂತಂದ ಒಂದು ಮಾತಂದ ನಿನ್ನ ದಿನ ಶುರು ಮಾಡ. ಎಲ್ಲ ಎಲ್ಲ ಒಲಿತೈತೆ ನಿನಗೆ. ಅದು ಬಿಟ್ಟು ಹಿಂಗ್ಯಾಕಾತು, ಫಸಲು ಬರುವಲ್ತು, ಮನಿ ಇಲ್ಲ ಅಂತಂದ ನೀ ಯಾವಾಗಲೂ ಬೇಜಾರು ಪಟ್ಕೊಂಡಿದ್ದೆ ಅಂದ್ರೆ ಕಾಕ ಹೇಳ್ತೀನಿ ಕೇಳ, ಜೀವನದಾಗ ನಾವು ಒಟ್ಟ ನೆಮ್ಮದಿ ಅನ್ನೋದು ಕಾಣಂಗಿಲ್ಲ. ಸಾಯೋ ಮಠ ಹಿಂಗೆ ಹೋಗೋದಾಕತಿ ಏನು? ಹೌದಲ್ಲೋ, ಎಷ್ಟೋ ಮಂದಿಗೆ ಪಾಪ ಕಾಲು ಇರಂಗಿಲ್ಲ, ಕೈ ಇರಂಗಿಲ್ಲ. ಅಂಥವ್ರೆಲ್ಲ ನಮ್ಮ ಹೊಲಕ್ಕೆ ಬರ್ತಾರೋ ಕೆಲ್ಸಕ್ಕೆ ಆಳಾಗಿ. ಅವ ಹೌದು ಬಿಡಪ್ಪ. ನಮಗೆಲ್ಲ ಇದ್ದು ಇಷ್ಟು ಕೊರಗ್ತೀವಿ. ಹಾಂ, ದೇವ್ರ ಎಲ್ಲ ಕೊಟ್ಟಾನಪ್ಪ ನನಗೆ. ಹಾಂ, ಕೈಯಾಗ ಶಕ್ತಿ ಐತಿ, ಕಾಲಾಗ ಶಕ್ತಿ ಐತಿ, ವಿಚಾರ ಮಾಡಕ್ಕೆ ಬುದ್ಧಿ ಕೊಟ್ಟಾನ. ಥೋ ನನ್ನ ಬುದ್ಧಿಗೆ ಮಂಕ. ದಿವಸ ಆದ್ರೆ ಎದ್ರ ದೇವ್ರಿಗೆ ಬೈತಿದ್ದೆ ನಾನು. ಹಾಂ, ಫಸಲು ಬರುವಲ್ತ, ರೊಕ್ಕ ನಿಂದ್ರವಲ್ಲು, ಅದಾಗೈತಿ ಇದಾಗೈತೆ ಅಂತಂದ. ನೀ ಹೇಳಿದ ಮ್ಯಾಗ ನನಗೆ ಸ್ವಲ್ಪ ಮೈಂಡ ಭಾಳ ಹಗರ ಅನ್ನಿಸ್ತು ನೋಡಪ್ಪ ಮನಸ್ಸು. ಹ್ಞೂನಪ್ಪ ಕಾಕ, ನೀ ತಿಳಿದವಾಗಿ ನೀನ ಒಂದು ನಾಲ್ಕು ಮಂದಿಗೆ ಬುದ್ಧಿ ಹೇಳೋ ಬಿಟ್ಟ, ನೀನ ಮಂಕನಗತೆ ಹಿಂಗೆ ಅಜ್ಞಾನಿಗತೆ ಕುಂತ್ರ ಜಗತ್ತು ಹೆಂಗೆ ಇದಾಕತ್ತೀವಪ್ಪ? ಹಾಂ, ನಮ್ಮ ಹಳ್ಳಿ ಹೆಂಗೆ ಉದ್ಧಾರ ಆಕತಿ? ಹಾಂ, ನಿನ್ನಂಗ 108 ಮಂದಿ ವಿಚಾರ ಮಾಡಿರ ಹೆಂಗೆ ಬದುಕ್ಬೇಕು ಹೇಳು? ನೆಮ್ಮದಿಯಿಂದ ಜೀವನ ಹೆಂಗೆ ಮಾಡ್ಬೇಕು ಹೇಳು? ಹೌದಪ್ಪ ಯಪ್ಪ, ನನ್ನ ತಪ್ಪ ಅರ್ಥ ಆತ್ನ ಈಗ. ಅದಕ್ಕೆ ಯಾವತ್ತೂ ನಮಗೆ ಹಂಗಾಗೈತಿ ಹಿಂಗಾಗೈತಿ ಅಂತಂದು ಬದುಕುದು ಬಿಡ. ನಮಗೆ ಇಷ್ಟ ಐತಲ್ಲ ಅಂತಂದು ದೇವ್ರು ಕೊಟ್ಟಿದ್ದ ಪಂಚಾಮೃತನ, ಪಾಲಿ ಬಂದಿದ್ದ ಪಂಚಾಮೃತನ ಅಂತಂದು ಬದುಕಿರ ಜೀವನ ಸಾರ್ಥಕ ಆಕತ್ತೀವ ಕಾಕ.
ನೋಡಪ್ಪ, ಇಂಥ ಸಣ್ಣ ವಯಸ್ಸಿನ್ಯಾಗ ಎಂತೆಂಥ ದೊಡ್ಡ ಮಾತು ಹೇಳಿದೆ ನನಗೆ. ಹಾಂ, ನೀ ಹೇಳಿರ್ಲಿಕ್ಕಂದ್ರೆ ನಾ ಇನ್ನೂ ಚಿಂತೆ ಮಾಡ್ಕೋತ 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 ಯಾವಾಗ ಸಾಯ್ತಿದ್ನೋ ಗೊತ್ತಿಲ್ಲ. ಹ್ಞೂ, ಹೌದು, ನೀ ಹೇಳೋದು ಬರೋಬ್ಬರಿನ ಐತಿ. ಅಲ್ಲ, ನಮ್ಮ ಹೊಲಕ್ಕೆ ದುಡ್ಯಾಕೆ ಬರ್ತಾರ, ಒಬ್ಬ ಕೈ ಇರೋದಿಲ್ಲ, ಒಬ್ಬ ಕಾಲು ಇರೋದಿಲ್ಲ, ಹಾಂ, ಒಬ್ಬೊಬ್ರು ಕೇಳಿಸ್ತಿರೋದಿಲ್ಲ. ಅವರೆಲ್ಲ ನಮ್ಮ ಹೊಲಕ್ಕೆ ದುಡ್ಯಾಕೆ ಬರ್ತಾರೆ ಪಾಪ, ದುಡಿದೆಲ್ಲ ಅವ್ರ ಮನೆಗೆ ಕೊಟ್ಟು ಸಂತಿ ಸಂತಿ ನೋಡ್ಕೋತಾರ. ಅಂತಾದ್ರೆ ನನಗೆಲ್ಲ ಐತಿ, ನಾ ಆದರೂ ದೇವರಿಗೆ ಬೈತಿದ್ನಿ. ಏನಪ್ಪ ಜೀವನ ಇದಂತ ಜೀವನಕ್ಕೆ ಬೈಕೋತಿದ್ನಿ. ಹಾಂ, ನನಗೆ ಭಾಳ ಅಂದ್ರೆ ಭಾಳ ಜ್ಞಾನೋದಯ ಆತು ನೋಡಪ್ಪ ಈಗ. ಹಾಂ, ನೀ ಇಷ್ಟು ಸಣ್ಣ ವಯಸ್ಸಿನವ ಅಂದ್ರೆ ಆದರೂ ಭಾಳ ದೊಡ್ಡ ದೊಡ್ಡ ವಿಚಾರ ತಿಳ್ಕೊಂಡೆಪ್ಪ. ದೇವ್ರು ನಿನಗೆ ಒಳ್ಳೇದು ಮಾಡಲಿ. ಹಂಗೇನಿಲ್ಲ ತಗೋ ಕಾಕ, ನನಗೆ ತಿಳಿದಿದ್ದು ನಾ ಹೇಳಿನಿ. ಹಾಂ, ನಿನಗೂ ತಿಳಿದ್ರ ನೀನು ನಾಲ್ಕು ಮಂದಿ ಹೇಳು, ಇಲ್ಲ ಇಲ್ಲ. ಹ್ಞೂನಪ್ಪ, ಭಾಳ ಅರ್ಥ ಆತು ನನಗೆ. ಇಡೀ ಜೀವನನ ಬರೀ ಒಂದು ನಾಲ್ಕು ಸಾಲೊಳಗೆ ಹೇಳಿಬಿಟ್ಟು. ಹಾಂ, ಭಾಳ ಅಂದ್ರೆ ಭಾಳ ಉಪಕಾರ ಆತು. ಹಾಂ, ಮತ್ತೆ ಯಾಕಿನ್ನ ಡ್ಯಾನ್ಸ್ ಮಾಡ್ಕೋತ ಹೋಗಿನ ಮನೆಗೆ. ಹಾಂ, ಮುಂಜಾನೆ ಚಂದಗ ದೇವ್ರ ಕೈ ಮುಗಿದು ಚಲೋ ತಂಗ ಕೆಲಸ ಮಾಡು. ಎಲ್ಲ ಭೂಮಿ ತಾಯಿನೂ ಒಲಿತಾಳ, ಎಲ್ಲರೂ ಒಲಿತಾರ ನಿನಗೆ. ಆತಪ್ಪ, ಇನ್ನು ಮ್ಯಾಗ ನನ್ನ ಕಡೆ ಏನೈತೆ ಅಷ್ಟ್ರಾಗ ಇರಾಕ ಚಲೋ ಇರಾಕ ನೋಡ್ತೀವಿ ನಾನು, ಹೆಂಡ್ರು, ಮಕ್ಕಳು ಎಲ್ಲ. ಆತು ತಗೋರಪ್ಪ, ನಾ ಇನ್ನು ಬರ್ತೀನಿ. ಹ್ಞೂನಪ್ಪ, ನಿನ್ನ ನೀ ಭೇಟಿಯಾಗ ನನಗೆ ಭಾಳ ಉಪಕಾರ ಮಾಡ್ದಂಗೆ ಆತು. ನೀನು ಒಂದು ನಾಲ್ಕು ಮಾತು ಕೇಳೋ ಮನಸ್ಸು ಹಗರ ಆತ. ಹಾಂ, ಹ್ಞೂ, ಆಯ್ತಳ ಕಾಕ, ನಾ ಇನ್ನು ಹೋಗಿ ಬರ್ತೀನಿ. ಆಯ್ತಪ್ಪ, ನಮಸ್ಕಾರ. ಆಹಾ, ಇಷ್ಟು ಸಣ್ಣ ವಯಸ್ಸಿನ್ಯಾಗ ಏನು ವಿವೇಚನೆ, ಹಾಂ, ಏನು ಬುದ್ಧಿವಾದ ಹೇಳಿದ್ರ. ಈ ಮಾತು ಕೇಳಿ ನನಗೆ ಭಾಳ ಅಂದ್ರೆ ಭಾಳ ಮನಸ್ಸು ಹಗರ ಆತು ನೋಡ್ರಿ. ಆ ದೇವ್ರು ಇವನ್ನ 100 100 ವರ್ಷ ಚಲೋ ತಂಗಿಟ್ಟಿರ್ಲಿ.